ಇದು ನಮ್ಮ ಹೊಸ ಚಾನಲ್, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ನನ್ನ ಹೆಸರು ಪುಟ್ಟ ಅಂತ. ನನ್ನ ಹೆಸರು ಅಬ್ದುಲ್ಲಾ.
ನನ್ನ ಹೆಸರು ಪ್ರವೀಣ್.
ನಮ್ಮೂರು ಮಂದಿ ಚಡ್ಡಿ.
ಏನು ಬಿಸಿಲು ಮಾರಾಯ, ಸಾಕು ಸಾಕಾಗಿ ಹೋಗೈತೆ.
ಅಜ್ಜ, ಪುಟ್ಟ ಇವತ್ತು ಶಾಲಿಗೆ ಬರ್ತಾನಂತನ?
ಒಳಗೈತೆ ನೋಡಿ, ಹೋಗಿ ಕೇಳು ಏನು ಮಾಡ್ತತೆ, ಬರ್ತತೆ ಏನು ಬಿಡ್ತತೆ.
ಪುಟ್ಯ, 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 ಶಾಲಿಗೆ ಬರ್ತಿಲ್ಲಲ್ಲ ಇವತ್ತ?
ಏನು ಶಾಲೆ ಕಲಿತಾವೋ ಏನು ಕೊಡ್ತಾವ, ಸಾಕು ಸಾಕಾಗಿ ಹೋಗೈತೆ ಮಾರಾಯ.
ಇಲ್ಲೇ ಕುಂದಿರ್ತಾನಲೇ, ಲಗುನ ಊಟ ಮಾಡಿ ಬಾನಿ.
ಪ್ರವೀಣ, ಪುಟ್ಟ ಬರ್ತಾನಂತ ಇಲ್ಲಂತಲೇ ಶಾಲೆಗೆ?
ಉಣಾತಾನ ತಡ್ಲಿ, ಬರ್ತಾನಂತ.
ದಿನ ಬರೀ ಇದೆ ಲೇಫ ಒಂದು ಸರ್ ಬೈತಾರ, ಲಘು ಬಾ ಅಣ್ಣ. ರೊಕ್ಕ ಇಲ್ಲೇಫ, ರೊಕ್ಕ ಇದ್ದ ಕೊಡೋದಿಲ್ಲ. ಈಗ ಹೋಗಿ ಬಾ, ಸಂಜೆ ಒಂದು ಕೊಡ್ತೇನೆ.
ಹೋಗ್ಕೊಂಡ್ ಬರ್ಲಿಪ್ಪ, ಸರ್ ಬೈತೇರೇನ.
ಏನ್ ನೋಡಕತ್ತಿಲ್ಲ ಪ್ರವೀಣ, ಹೋಗು.
ಬಂಡ್ಲೇ, ಬಂದ್ ಬಂದ್ ತಡಿ.
ನಿನ್ನೆ ಹೋಮ್ವರ್ಕ್ ಎಲ್ಲರೂ ಮಾಡ್ಕೊಂಬಂದಿರಿಲ್ಲೋ?
ಹೋಮ್ವರ್ಕ್ ಮಾಡಿದೀವಿ ಸರ್.
ಒಬ್ಬೊಬ್ರ ಹಿಂದೊಬ್ರು ಲೈನ್ ಹಿಡಿದು ಹೋಮ್ವರ್ಕ್ ತಗೊಂಡ್ ಬನ್ನಿ. ಯಾವ ಟೈಮ್ ಇಷ್ಟಾಗೈತಿ, ಈಗ ಸರ್ ಒಳಗೆ ಬರ್ಬೇಕ್ರಿ ಅಂತ ಕೇಳಕತ್ತಾನ.
ನಾವೇ ಸರ್.
ಟೈಮು ಎಷ್ಟಾಯ್ತು ಈಗ? ಹತ್ತು ಐವತ್ತಾಯ್ತು. ಹತ್ತುವರೆಗೆ ಪ್ರಾರ್ಥನಾ ಐತಿ. ಹತ್ತು ಐವತ್ತಕ್ಕೆ ಬಂದು ಒಳಗೆ ಬರ್ಲ ಸರ್ ಅಂತಿದ್ರಲ್ಲ, ಒಂದು ಲೀಟ್ರ್ ನೀವು ಕಬರ್ ಐತೆ?
ಸರ್, ಪುಟ್ಯಾನಿಂದ ಎಲ್ಲ ತಡ ಆಯ್ತು.
ಪುಟ್ಟ, ನಿನ್ನಿಂದ ತಡ ಆಗಿದ್ದಿಲ್ಲ, ಈಗ ನನ್ನಿಂದ ಅಲ್ಲ ಅನ್ನಕತ್ತೀನಿ. ಏನು ಅದಿಲ್ಲ ನೀನು?
ಇವರಿಬ್ಬರಿಗೆ ಮಸ್ತ್ ಹೊಡೆತ್ ಬೀಳತತ್ ನೋಡ ಮೂರು ಜನಕ್ಕೂ ಈಗ ಸರ್ ಕಡೆಯಿಂದ.
ಹಾಂ, ಹಂಗ ಹೋಗ್ಕೊಡ್ದು.
ಮೂರು ಮಂದಿನೂ ನೋಡು ಅಲ್ಲಿ ಹೆಂಗೆ ಕುಂದಿರ್ಸ್ಯಾರ.
ಹಂಗ ಹೋಗ್ಕೊಡು.
ಪುಟ್ಯ, ನಿನ್ನಿಂದಾಗಿ ಸರ್ ಕಡೆ ನಾವು ಬಸ್ಕೊಂಡಿವಿ ನೋಡಿ.
ಪುಟ್ಟ, ನಾಳೆಯಿಂದ ನೀನು ಕರೆಯೋಕ್ಕೂ ಹೊರಂಗಿಲ್ಲ. ನೀನ ಸರ್ ಕಡೆ ನಾವು ನೈ ಕೈ ಮಾಡಿ ನಿಂದ್ರಸಕತ್ತೀವಿ.
ಕೈ ಮ್ಯಾಗ ಮಾಡಿ ನಿಂದ್ರಿಸಿದ್ರು ಸುಮ್ಮನೆ ಇರೋಲ್ರ, ಮತ್ತು ಮಾತಾಡಕತ್ರಿ. ಪಾಠ ಹೇಳಕ್ ಡಿಸ್ಟರ್ಬ್ ಆಗಾಕತ್ತೈತಿ ಇಲ್ಲಿ. ನೀವಿಬ್ರು ಒಳಗೆ ಕುಂದ್ರವ್ರಲೇ. ಏ, ನೀವು ಹೋಗಿ ಆ ಬೇರೆ ಅರ್ಬಿ ಹಾಕೊಂಬರೋ. ಹೋಮ್ವರ್ಕ್ ತೊಗೊಂಬರ್ರಿ ಎಲ್ಲರೂ ಒಬ್ಬೊಬ್ರಾಗಿ.
ಹೋಮ್ವರ್ಕ್ ತೋರ್ಸು ನಡಿಯೋ, ಇಲ್ಲ ನಮಗೂ ಸರ್ ಹೊಡಿತಾರ.
ಪುಟ್ಯ, ಹೋಮ್ವರ್ಕ್ ಮಾಡ್ಕೊಂಬಂದಿ ಇಲ್ಲೋ?
ಬುಕ್ಸ್ ಮನ್ಯಾಗ ಇಟ್ಟಿಲ್ಲ, ದನ ಕಾಯಕ್ ಬಂದಿನ.
ಸರ್ ಈಗ ಹೊರಗ ನಿಂತಾನ್ರಿ ಅಬ್ದುಲ್, ಮನಿಗೆ ಹೋಗಿಲ್ರಿ.
ಕರಿಯವಣ್ಣ, ಅಬ್ದುಲ್ಲಣ್ಣ.
ಅಬ್ದುಲ್ಲಾ, ಅಬ್ದುಲ್ಲಾ, ಸರ್ ಕರೆಯಾತಾರ.
ಏನ್ರಿ ಸರ್?
ನಿಮ್ಮ ಮನೆಗೆ ಹೋಗಿ ಅಂಗಿ ಬೇರೆ ಹಾಕೊಂಬ ಅಂತ ಹೇಳಿಲ್ಲ?
ಅಜ್ಜ ಮನೆಗೆ ಹೋದ್ರೆ ಶಾಲಿ ಬಿಟ್ಟು ಬಂದಿನ ಅಂತ ಹೊಡಿತಾನ್ರಿ.
ಏನೂ ಆಗೋದಿಲ್ಲ, ಹೋಗಿ ಮನೆಗೆ ಹೋಗಿ ಹೇಳಿ ಕಾಸ ಅಂಗಿ ಹಾಕೊಂಬರ ಹೋಗಿ.
ಹ್ಞೂನ್ರಿ ಸರಿ ಸರಿ, ಪುಟ್ಟನ್ನು ಕಳಿಸ್ರಿ.
ಪುಟ್ಟೆ ಒಬ್ಬನೇ ಯಾಕೆ, ಇಡೀ ಶಾಲೆನ ಕರ್ಕೊಂಡು ಹೋಗ್ಬಿಡು ಮನೆಗೆ. ಇವತ್ತು ಇಡೀ ಪೀರಿಯಡ್ ಬರೀ ಇದು ಆಯಿತು. ನಾಳೆಯಿಂದ ಕ್ಲಾಸ್ ತಗೋತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಎಲ್ಲರೂ ಸರಿಯಾಗಿ ಹೋಮ್ವರ್ಕ್ ಮಾಡ್ಕೊಂಬರ್ರಿ. ಹೋಮ್ವರ್ಕ್ ಯಾರು ಮಾಡ್ಕೊಂಬರ್ದಲ್ಲ ನಾಳೆಯಿಂದ ಸರಿಯಾಗಿ ಹೊಡೆದು ಬೋತಾ ಮತ್ತೆ.
ಪಾಪ ಅಬ್ದುಲ್ ಮನಿ ಅಳ್ಕೊಂತ ಹೋದ್ನ.